ಎಲ್ರಿಗೂ ನಮಸ್ಕಾರ, ನಾನು kanchana. ಜನವರಿ ಇಪ್ಪತ್ತಾರನೇ ತಾರೀಕು ರಿಪಬ್ಲಿಕ್ ಡೇ ಆಚರಣೆ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಆದ್ರೆ ಪರ್ಟಿಕ್ಯುಲರ್ ಆಗಿ ಜನವರಿ ಇಪ್ಪತ್ತಾರನೇ ತಾರೀಕನ್ನೇ ಚೂಸ್ ಮಾಡಿ ಆಚರಣೆ ಮಾಡೋದಕ್ಕೆ ಏನ್ ಕಾರಣ, ಈ ದಿನದ ಪ್ರಾಮುಖ್ಯತೆ ಏನು ಅಂತ ಹೇಳಿ ಇವತ್ತಿನ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ kanchana ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೇನೆ ಇವತ್ತಿನ ವಿಡಿಯೋನಲ್ಲಿ ಇಪ್ಪತ್ತಾರನೇ ತಾರೀಕಿನ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ದೇಶ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಜನವರಿ ಇಪ್ಪತ್ತಾರನೇ ತಾರೀಕು ಎಪ್ಪತ್ತೈದನೇ ಗಣರಾಜ್ಯೋತ್ಸವವನ್ನ ಆಚರಿಸ್ತಾ ಇದೆ. ಇದು ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಆಗಿರುವಂತ ಭಾರತಕ್ಕೆ ಲಿಖಿತ ಸಂವಿಧಾನ ಜಾರಿಗೆ ಬಂದಂತ ದಿನ ಆಗಿರುತ್ತೆ. ಈ ವರ್ಷ ಭಾರತದ ಕ್ಯಾಪಿಟಲ್ ಆಗಿರುವಂತಹ ನ್ಯೂ ಡೆಲ್ಲಿನಲ್ಲಿ ನಡೆಯುವಂತ ಕಾರ್ಯಕ್ರಮದಲ್ಲಿ ಫ್ರಾನ್ಸ್ನ ಅಧ್ಯಕ್ಷ ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾ ಇದ್ದಾರೆ. ಪ್ರತಿ ನ್ಯಾಷನಲ್ ಡೇಗೂ ಒಂದೊಂದು ದೇಶದಿಂದ ಅತಿಥಿಗಳನ್ನ ಕರೆಸೋದು ಇವಾಗ ಕಾಮನ್ ಆಗಿದೆ. ನಮ್ಮ ಭಾರತದಲ್ಲಿ ಗಣರಾಜ್ಯ ದಿನವನ್ನ ಅತಿ ಹೆಚ್ಚು ವೈಭವದಿಂದ ಆಚರಣೆ ಮಾಡಲಾಗುತ್ತೆ. Indian army, navy, air force ನಮ್ಮ ಮಿಲಿಟರಿ ಶಕ್ತಿಯ ಪ್ರದರ್ಶನವನ್ನ ಮಾಡ್ತಾರೆ. ಹಾಗೇನೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕಿನಲ್ಲಿ ಇದು ಜಾರಿಗೆ ಬರಬೇಕು ಅಂದ್ರೆ ಇದ್ರ ಮೂರ್ ತಿಂಗಳು ಮುಂಚಿತವಾಗ್ಲೇನೆ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಿಂದನೂ ಇದ್ರ ಕರಡನ್ನ ಸಂವಿಧಾನ ರಚನಾ ಸಮಿತಿ ಮುಂದೆ ಹಾಜರುಪಡಿಸಿ ಆ ಸಮಿತಿಯಿಂದ ಒಪ್ಪಿಗೆನೂ ಸಹ ಬಂದಿರುತ್ತೆ. ಆದ್ರೆ ಜಾರಿಗೆ ಬಂದಿದ್ದು ಮಾತ್ರ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಲ್ಲಿ. ನಮ್ಮ ಭಾರತದ ಸಂವಿಧಾನವನ್ನ ರಚನೆ ಮಾಡೋದಕ್ಕೆ ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳಾಗುತ್ತೆ. ಅಪ್ರಾಕ್ಸ್ ಮೂರು ವರ್ಷಕ್ಕೆ ಕೆಲವೇ ಕೆಲವು ದಿನಗಳು ಕಮ್ಮಿ ಇರುತ್ತೆ ಅಷ್ಟೇ. ಮತ್ತೆ ಈ ದಿನದ ಇನ್ನೂ ಒಂದು ಮಹತ್ವ ಏನು ಅಂದ್ರೆ, ಜನವರಿ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಜಾರಿಗೆ ಬರೋದಕ್ಕೂ ಮೊದಲೇ ಸಾವಿರದ ಒಂಬೈನೂರ ಮೂವತ್ತು ಜನವರಿ ಇಪ್ಪತ್ತಾರನೇ ತಾರೀಕಿನಲ್ಲಿ ಭಾರತದ ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರ ವಿರುದ್ಧ ಪೂರ್ಣ ಸ್ವರಾಜ್ಯ ಚಳವಳಿಯನ್ನ ಶುರು ಮಾಡಿರ್ತಾರೆ. ಇದು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಮೇಲೇನೆ ಕೊನೆಯಾಗುತ್ತೆ. ಪೂರ್ಣ ಸ್ವರಾಜ್ಯ ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಭಾರತದ ಸ್ವಾತಂತ್ರ್ಯ ಹೋರಾಟಗಾರರು, ಅದರಲ್ಲೂ ಈ ಕಾಂಗ್ರೆಸ್ ಬಣಗಳು ಡೊಮಿನಿಯನ್ ಸ್ಟೇಟಸ್ಗೋಸ್ಕರ ಹೋರಾಟ ಮಾಡ್ತಿರ್ತಾರೆ. dominion status ಅಂದ್ರೆ ಮೂಲಭೂತವಾಗಿ ಭಾರತಕ್ಕೆ ಅರೆ ಸ್ವಾತಂತ್ರ್ಯವನ್ನ ನೀಡೋದು, ಅಂದ್ರೆ ಪೂರ್ಣವಾಗಿ ಸ್ವಾತಂತ್ರ್ಯವನ್ನ ನೀಡೋದಾಗಿರೋದಿಲ್ಲ. dominion status ನಲ್ಲಿ ಭಾರತ ಇನ್ನು ಬ್ರಿಟಿಷ್ ಅವರ ಸಾರ್ವಭೌಮತ್ವ ಮತ್ತೆ ಬ್ರಿಟಿಷ್ ಅಧಿಕಾರಿಗಳು ಇಲ್ಲಿನ ಮುಖ್ಯಸ್ಥರಾಗಿರ್ತಾರೆ. ಅವರ ಕೈ ಕೆಳಗಡೆ, ಅವರ ಅಧಿಕಾರದ ಕೆಳಗಡೆ ಭಾರತದ ಮಿಕ್ಕುಳಿದವರು ಕೆಲಸ ಮಾಡೋದಾಗಿರುತ್ತೆ. ಇದೇ ದಶಕದಲ್ಲಿ bagathsing ಮತ್ತೆ ಚಂದ್ರಶೇಖರ್ ಆಜಾದ್ ಇವರಂತಹ krantikariಗಳ ಉಗಮ ಆಗುತ್ತೆ. ಹಾಗೇನೆ ಕಾಂಗ್ರೆಸ್ನಲ್ಲೂ ಸಹ ವಲ್ಲಭಾಯ್ ಪಟೇಲ್, ಜವಾಹರ್ಲಾಲ್ Nehru, ಸುಭಾಷ್ ಚಂದ್ರ ಬೋಸ್ ಇವರು ನಾಯಕರಾಗಿ ಹೊರಹೊಮ್ತಾ ಇರ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತ ಏಳರಲ್ಲಿ ಬ್ರಿಟಿಷ್ ರಾಜ್ ಸೈಮನ್ ಅಂತ ಒಂದು ಕಮಿಷನ್ ರಚನೆ ಮಾಡುತ್ತೆ. ಇದು Government of India Act nineteen nineteen ಹೇಗ್ ವರ್ಕ್ ಆಗ್ತಿದೆ, ಇದ್ರಲ್ಲಿ ಏನಾದ್ರೂ ಇಂಪ್ರೂವ್ ಮಾಡ್ಬೇಕಾ ಅಂತ ಇನ್ವೆಸ್ಟಿಗೇಟ್ ಮಾಡಿ ವರದಿಯನ್ನ ಕೊಡ್ಬೇಕಾಗಿರುತ್ತೆ. ಆದ್ರೆ ಈ ಕಮಿಷನ್ ವರ್ಕ್ ಆಗಲ್ಲ. ಯಾಕಂದ್ರೆ ಇದರಲ್ಲಿ ಏಳು ಜನ ಯುರೋಪಿಯನ್ ಅಧಿಕಾರಿಗಳು ಮಾತ್ರ ಇರ್ತಾರೆ. ಆದ್ರೆ ಭಾರತೀಯ ಅಂತ ಹೇಳ್ಕೊಳ್ಳೋದಕ್ಕೆ ಒಬ್ರು ಇರೋದಿಲ್ಲ.
ಆಗ ಈ ಕಮಿಷನ್ನ ಭಾರತೀಯ ಹೋರಾಟಗಾರರು ಕಪ್ಪು ಬಾವುಟವನ್ನ ತೋರಿಸಿ go back siman ಅನ್ನೋ ಚಳವಳಿಯನ್ನ ಸ್ಟಾರ್ಟ್ ಮಾಡ್ತಾರೆ. ಈ ಹೋರಾಟದಲ್ಲಿ ಪಂಜಾಬಿನ ಸಿಂಹ ಅಂತ ಹೆಸರುವಾಸಿಯಾಗಿದ್ದಂತ lal Lajapathray ಅವರು ಪೊಲೀಸರ ಲಾಠಿ ಏಟಿಗೆ ಸಿಕ್ಕಾಕೊಂಡು ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಕೊಡ್ತಾರೆ. ಇದಾದ್ಮೇಲೆ ಸೈಮನ್ ಕಮಿಷನ್ ಹಿಂದಿರುಗಿದ ನಂತರ ಕಾಂಗ್ರೆಸ್ ತನ್ನದೇ ಆದ ಒಂದು ಕಮಿಷನ್ ನೇಮಿಸಿ ಅದಕ್ಕೆ ಜವಾಹರ್ಲಾಲ್ Nehru ಅವ್ರ ತಂದೆ ಮೋತಿಲಾಲ್ ಅವ್ರ ನೇತೃತ್ವದಲ್ಲಿ ಬ್ರಿಟಿಷ್ ಅವ್ರ ಹತ್ರ dominion status ನ ಬೇಡಿಕೆ ಇಡ್ತಾರೆ. ಆಗ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಬ್ರಿಟಿಷ್ ವೈಸ್ರಾಯ್ ಆಗಿದ್ದಂತ ಎಡ್ವರ್ಡ್ ಇರ್ವಿನ್ ಅನ್ನೋ ವ್ಯಕ್ತಿ ಈ ಕಮಿಷನ್ಗೆ ಭಾರತಕ್ಕೆ dominion status ಕೊಡ್ತೀವಿ ಅಂದ್ರೆ ಬ್ರಿಟಿಷ್ ಅಧಿಕಾರದ ಕೆಳಗಡೆ ನೀವು ಆಳ್ವಿಕೆಯನ್ನ ನಡೆಸೋದಿಕ್ಕೆ ಅನುಮತಿಯನ್ನ ಕೊಡ್ತೀವಿ ಅಂತ ಮಾತು ಕೊಡ್ತಾನೆ. ಆದ್ರೆ ಈ ಎಡ್ವರ್ಡ್ ಇರ್ವಿನ್ ಏನ್ ಮಾಡ್ತಾನೆ, ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋದಿಲ್ಲ. ಯಾವಾಗ ಇವನು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋದಿಲ್ವೋ ಆಗ ಈ ಕಾಂಗ್ರೆಸ್ನಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗಿ ಪರಿಣಮಿಸುತ್ತೆ. ಇಲ್ಲಿಗೆ dominion status ನ ಬೇಡಿಕೆ ಕೊನೆಯಾಗಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಲಾಹೋರ್ ಸೆಷನ್ ನಲ್ಲಿ ಪೂರ್ಣ ಸ್ವರಾಜ್ಯ ನಮ್ಮ ಹಕ್ಕು ಅಂತ ಘೋಷಣೆ ಕೂಗಲಾಗುತ್ತೆ. ಈ ಘೋಷಣೆಯನ್ನ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅಧಿಕೃತವಾಗಿ ಘೋಷಿಸಲಾಗುತ್ತೆ. ಇದಾದ ಹದಿನೇಳು ವರ್ಷಗಳ ನಂತರ ಭಾರತ ಸ್ವಾತಂತ್ರ್ಯವನ್ನ ಪಡೆದುಕೊಳ್ತು. ಆದ್ರೆ ಜನವರಿ ಇಪ್ಪತ್ತಾರನೇ ತಾರೀಕನ್ನೇ ಗಣರಾಜ್ಯ ದಿನವನ್ನಾಗಿ ಯಾಕೆ ಆಚರಣೆ ಮಾಡಲಾಗುತ್ತೆ ಅಂದ್ರೆ, ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸಂವಿಧಾನ ಅಂಗೀಕಾರ ಆಗುತ್ತೆ. ನಂತರ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನ ಜಾರಿಗೆ ಬರುತ್ತೆ. ಮತ್ತೆ rashtriya congress ಸಂಪೂರ್ಣ ಸ್ವರಾಜ್ಯ ಘೋಷಣೆ ಮಾಡಿದ್ದು ಸಾವಿರದ ಒಂಬೈನೂರ ಮೂವತ್ತು ಜನವರಿ ಇಪ್ಪತ್ತಾರನೇ ತಾರೀಕಿನಲ್ಲಿ. ಸೊ ಈ ದಿನಾಂಕ ಭಾರತೀಯರ ಇತಿಹಾಸದಲ್ಲಿ ಮಹತ್ವವನ್ನು ಪಡೆದುಕೊಂಡಿದೆ. ಮತ್ತೆ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತು ಪೂರ್ಣ ಸ್ವರಾಜ್ಯ ಘೋಷಣೆ ಭಾರತದ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳ್ಕೊಂಡಿದೆ ಅಂತಾನೆ ಹೇಳ್ಬೋದು. ಕೊನೆಯದಾಗಿ ಎಲ್ರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಮತ್ತೆ ಮುಂದಿನ ವಿಡಿಯೋನ ಸಿಗ್ತೀನಿ. Thank you all, bye.